Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ನೋಡ್ತಾ ಇದ್ದೀರಾ ಫ್ರೇಮಲ್ಲಿ ನನ್ನ ಜೊತೆ ಸಂಧ್ಯಾ ಅವರು ಇದ್ದಾರೆ. ಸೊ ಸಂಧ್ಯಾ ಅವರು ನಮ್ಮ ಎಪಿಸೋಡ್ ಬಂದ್ರು ಅಂದ್ರೆ ಡೆಫಿನೆಟ್ ಆಗಿ ಏನೋ ಒಂದು ಡಿಫ್ರೆಂಟ್ ಆಗಿರೋದು, ಹೆಲ್ದಿ ಆಗಿರೋದು, ಬೇಗ ಆಗೋದು, ಈಸಿಯಾಗಿ ಆಗೋದು, ಜೊತೆನಲ್ಲಿ ಟೇಸ್ಟಿಯಾಗಿ ಆಗೋದು, ಇಷ್ಟು ಗುಣಗಳು ಅದರಲ್ಲಿ ಇರುತ್ತೆ ಅನ್ನೋದು ಕನ್ಫರ್ಮ್. ಸೊ ಇವತ್ತು ಸಂಧ್ಯಾ ಅವರು ನಮಗೋಸ್ಕರ ಯಾವ ರೆಸಿಪಿನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಅಲ್ಲಿ ರೆಸಿಪಿ ಮಾಡಬೇಕು ಅಂತ ಇದ್ರೆ Roopa Prabhakar official at Gmail dot com ಈ ಒಂದು ಮೇಲ್ ಐ ಡಿಗೆ ನೀವು ಮಾಡಬೇಕು ಅಂತಿರುವಂತಹ ವೆಜ್ ರೆಸಿಪಿ ಡೀಟೇಲ್ಸ್ ನ ಕಳಿಸಿದ್ರೆ ನನಗೆ ಆ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನಾವೇ ನಿಮ್ಮ ಮನೆಗೆ ಬರ್ತೀವಿ, ನೀವು ನನ್ನ ಚಾನಲ್ ಅಲ್ಲಿ ಕುಕ್ ಮಾಡಬಹುದು, ನಾನು ಅದನ್ನ ಟೇಸ್ಟ್ ಮಾಡಬಹುದು, ಸರಿನಾ? ಸೊ ಇವತ್ತು ಸಂಧ್ಯಾ ಅವ್ರು ಯಾವ ರೆಸಿಪಿ ಮಾಡ್ತಾ ಇದಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಹೇಳಿ ಸಂಧ್ಯಾ ಅವರೇ, ಫಸ್ಟ್ ಆಫ್ ಆಲ್ ನಮಸ್ಕಾರ, ಸ್ವಾಗತ ನಿಮ್ಗೆ ಇವತ್ತು.
ನಮಸ್ತೆ.
ಸೊ ಯಾವ ರೆಸಿಪಿ ಮಾಡ್ತಿದ್ದೀರಾ?
ಇವತ್ತು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಜೋಳದ ರೊಟ್ಟಿ ಮೀನ್ಸ್ ಅಂದ್ರೆ ತಾಲಿಪಟ್ ಟೈಪ್. ಓಕೆ, ತಾಲಿಪಟ್ ಟೈಪ್
ಜೋಳದಲ್ಲಿ ತಾಳಿ. ನೀವು ಹೆಸರು ಏನ್ ಗೊತ್ತಾ, ಇವರು ಹೆಸರು ನಾರ್ಮಲ್ ಆಗಿ ಹೇಳ್ತಾರೆ, ಆದ್ರೆ ಫುಲ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರುತ್ತೆ.
ನಾರ್ಮಲ್ ಆಗಿರತ್ತೆ, ಬಟ್ ಅದು ಟೇಸ್ಟ್ ಅದು ಅದು ಮಕ್ಕಳಿಗೆ ಹೆಲ್ತಿ ಫುಡ್.
ಹ್ಮ್
ಓಕೆ, ಪಾಲಕ್ ಸೊಪ್ಪನ್ನ ಗ್ರೈಂಡ್ ಮಾಡಿಕೊಂಡು ಅದನ್ನ ಪೇಸ್ಟಲ್ಲಿ, ಆ ಪೇಸ್ಟಲ್ಲಿ ಜೋಳದ ಹಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟು, ಮಿಕ್ಕಿದ್ದೆಲ್ಲ ಒಂದೊಂದು ಸ್ಪೂನ್ ರವೆ, ಗೋ ಕಡಲೆ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು ಸ್ವಲ್ಪ ಬೈಂಡಿಂಗ್ಗೆ.
ಹ್ಮ್ ಹ್ಮ್ ಓ ಹೋ ಹೋ
ಓಕೆ, ಆಮೇಲೆ ಅದ್ರ ಜೊತೆಗೆ ಸೊಪ್ಪು.
ಓ ಅವರು ಮಕ್ಕಳಿಗೆ ಹೆಲ್ದಿ ಅಂತ ಹೇಳಿದ್ದೆ ಗೊತ್ತಾಯ್ತು, ಆ ಒಂದು ಸ್ಟ್ರೆಂತ್ ಅಲ್ಲೇ ಕಾಣಿಸ್ತಾ ಇತ್ತು, ಅಷ್ಟು ಹೆಲ್ದಿ ಅನ್ನೋದು.
ಹೆಲ್ದಿ.
ಸೊ ಹೆಲ್ದಿ ಅನ್ನೋದು, ಹೆಲ್ದಿ ಫುಡ್ಡು ಟೇಸ್ಟಿ ಆಗಿರಲ್ಲ ಅನ್ನೋದು ಮಿತ್ತು, ಹಂಡ್ರೆಡ್ ಪರ್ಸೆಂಟ್ ಮಿತ್ತು. ಇವ್ರ ರೆಸಿಪಿಗಳನ್ನೆಲ್ಲ ನೀವು ಆಸ್ it is ಇವ್ರು ಏನ್ ತೋರಿಸಿದ್ದಾರೆ ಹಾಗೆ ಫಾಲೋ ಮಾಡಿ ಮನೇಲಿ ಮಾಡ್ಕೊಳ್ಳಿ. ರುಚಿಯಾಗಿಲ್ಲ ಅಂದ್ರೆ ಆಮೇಲೆ ಕಂಪ್ಲೇಂಟ್ ಮಾಡಿ, ಸರಿನಾ? ಯಾಕಂದ್ರೆ ನಾನೇ ಸಾಕ್ಷಿ, ಸೂಪರ್ ಆಗಿರುತ್ತೆ. ತಡ ಯಾಕೆ, ಅಡಿಗೆ ಮನೆಗೆ ಹೋಗಿ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಫುಲ್ ನೋಡ್ಕೊಂಡು ಮೆಥಡ್ ಅನ್ನು ನೋಡ್ಕೊಂಬಿಡೋಣ, ಸರಿನಾ?
ಎಸ್, ಬನ್ನಿ.
ಓಕೆ, ಈ ಒಂದು Super power Rotti ಅಂತ ಕರೆಯೋಣ ನಾವು ಇದನ್ನ.
ಎಸ್, ಸೂಪರ್ ಪವರ್ ರೊಟ್ಟಿ.
ಸೂಪರ್ ಪವರ್ ರೊಟ್ಟಿಗೆ ಏನೇನ್ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಡಿ ಪ್ಲೀಸ್.
ಓಕೆ, ಸೂಪರ್ ಪವರ್ ರೊಟ್ಟಿಗೆ ಈಗ ನನಗೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ಇದು ಜೋಳದ ಹಿಟ್ಟು.
ಹ್ಮ್ ಕರ್ಬೇನ್, ಹ್ಮ್ ಓ ಜೋಳದ ಹಿಟ್ಟು, ಹಾ
ಓಕೆ, ಹಾ, ಇಂಗು, ಬೆಣ್ಣೆ. ಓಕೆ, ಬೆಣ್ಣೆ ನಂಚ್ಕೊಳಕ್ಕೆ.
ಹ್ಮ್
ಓಕೆ, ಹ್ಮ್ ಎಳ್ಳು, ಉಪ್ಪು, ಆಮೇಲೆ ಇದು ಸಣ್ಣ ರವೆ, ಅಕ್ಕಿ ಹಿಟ್ಟು ಸ್ವಲ್ಪ, ಕಡಲೆ ಹಿಟ್ಟು ಸ್ವಲ್ಪ, ಇದು ಬಂದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಇದು ಸಬ್ಸಿಗೆ ಸೊಪ್ಪು.
ಹ್ಮ್ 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 ಹ್ಮ್
ಸ್ಪೆಷಲ್ ಇಂಗ್ರೀಡಿಯೆಂಟ್ ಬಂದು ಇದು ಹೆಸರು ಹೆಸರು ಬೇಳೆನ ನೆನೆಸಿ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಇಟ್ಟಿರ್ತೀನಿ.
ಹೆಸರುಬೇಳೆ ನೆನ್ಸಿಟ್ಕೊಂಡಿದ್ದೀರಾ ಇದು? ಓ ಓಕೆ, ಹಾ
ಓಕೆ, ಮೊಸರಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಸ್ವಲ್ಪ ಸ್ವಲ್ಪ ಮೊಸರು ನೆನೆಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟಿರ್ತೀನಿ.
ಸ್ವಲ್ಪ ಮೊಸರು, ಹಾ ಇದೇನು ನೆನ್ಸ್ಬಿಟ್ಟು ನೀವು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ.
ಯಾಕಂದ್ರೆ ನಾನು ಒಂದು ತ್ರೀ ಅವರ್ಸ್ ನೆನೆಸಿದ್ದೀನಿ, ಸಾಕು ಸಾಕು, ತ್ರೀ ಅವರ್ಸ್ ನೆನೆಸಿದ್ರು ಸಾಕು.
ಎಷ್ಟೊತ್ತು ನೆನ್ಸಿದ್ದೀರಾ? ಓ ಸಾಕು. ಓಕೆ ಓಕೆ. ಜೋಳದ ಹಿಟ್ಟು ನಿಮ್ಮ ಊರಿಂದ ನೀನು ಹೇಗೆ?
ಅದು ಆಕ್ಚುಲಿ ನಮ್ಮೂರಿಂದ ಖಾಲಿ ಆಗೋಗಿತ್ತು ಅಂಗಡಿಯಿಂದ ತಗೊಂಡು
<laughs> ಯಾಕಂದ್ರೆ ಸಾಮಾನ್ಯ ಜೋಳದ ಹಿಟ್ಟು ಅಂದ್ರೆ ಎಲ್ಲರೂ ಊರಿಂದಾನೇ ತಗೊಂಬರೋದು.
ಎಲ್ಲ ಊರಿಂದಾನೇ ಬರೋದು.
ಹ್ಮ್.
ನನಗೆ ಮುಂಡ್ರಿಗಿಯಿಂದ ಬರ್ತಾ ಇತ್ತು.
ಮುಂಡ್ರಗಿ, ಹಾ, ಗದಗ್ಗ.
ಹ್ಮ್, ಮುಂಡ್ರಿಗಿಯಿಂದ ಬರ್ತಾ ಇತ್ತು. ಅಲ್ಲಿ ವಾಡೆ ಮನೆ ಗದಗ್ ಕಡೆ, ಓಕೆ, ವಾಡೆ ಮನೆಯಿಂದ, ಧಾರವಾಡ ಕಡೆಯಿಂದ, ಆ ಕಡೆಯಿಂದ ನಮ್ಮ ಫ್ರೆಂಡ್ಸ್ ಇದಾರಲ್ಲ ಅವ್ರು ಕಳ್ಸೋರು.
ಆ ಹಾ, ಸೂಪರ್.
ಈ ಜೋಳ, ಆಮೇಲೆ ಸಜ್ಜೆ, ಆಮೇಲೆ ಹುರುಳಿ ಎಲ್ಲ ಊರಿಂದ ಬರ್ತಾ ಇತ್ತು.
ಹಾ. ಹ್ಮ್. ಓ, ನಿಮ್ ಫ್ರೆಂಡ್ಸ್ ನನಗೂ ಫ್ರೆಂಡ್ ಮಾಡ್ಕೊಡಿ ಪ್ಲೀಸ್.
ಖಂಡಿತ.
ನಾನು ಜೋಳ ಸಜ್ಜೆ ಉರುಳಿ ಎಲ್ಲ ತರಿಸ್ಕೊಳ್ತೀನಿ ಆ ಕಡೆ, ಯಾಕಂದ್ರೆ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಯಾ, ತುಂಬಾ ಚೆನ್ನಾಗಿರುತ್ತೆ ಹಿಟ್ಟು, ತುಂಬಾ ಚೆನ್ನಾಗಿರತ್ತೆ ಅಲ್ಲೇ.
ಹ್ಮ್. ಓಕೆ ಸರಿ, ಇವಾಗ ಫಸ್ಟ್ ಏನ್ ಮಾಡ್ಬೇಕು ಇದಕ್ಕೆ?
ಹ್ಮ್. ಈಗ ಫಸ್ಟ್ ಈಗ ಮಿಕ್ಸಿಗೆ ಹಾಕೊಳ್ಳೋಣ.
ಮಿಕ್ಸಿಗೆ ಹಾಕೋಬೇಕಾ?
ಮಿಕ್ಸಿಗೆ ಹಾಕೋಬೇಕು. ಇದು ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಏನಾಗತ್ತೆ ಅಂದ್ರೆ ಗ್ರೀನ್ ಕಲರ್ ಇದು.
ವೆರಿ ನೈಸ್. ಆ ಗ್ರೀನ್ ಪೇಸ್ಟ್.
ಇದು ಏನಾಗತ್ತೆ ಅಂದ್ರೆ ಮಕ್ಕಳಿಗೆ ಶುಂಠಿ ಹಾಕ್ರೆ ಇಷ್ಟ ಆಗಲ್ಲ, ಹಸಿಮೆಣಸಿನ್ಕಾಯಿ ಇಷ್ಟ ಆಗಲ್ಲ, ಕರಿಬೇವು ಬಿಸಾಕ್ತಾರೆ, ಇವೆಲ್ಲ ಇಂಪಾರ್ಟೆಂಟ್.
ಹೌದು, ಮಿಕ್ಸಿ ಹಾಕಿ ಡ್ರ್ ಅನ್ಸ್ಬಿಟ್ರೆ
ನರ ಅನ್ನಿಸ್ಬಿಟ್ಟು ಆ ಹಿಟ್ಟು ಇದ್ರಲ್ಲೇ ಆ ಪೇಸ್ಟ್ ಅಲ್ಲೇ ಇದನ್ನ ಕಲಸ್ಬಿಡ್ತೀನಿ. ಒಂದ್ ಸ್ವಲ್ಪ ಗ್ರೀನ್ ಗ್ರೀನ್ ಆಗಿರತ್ತೆ, ಇದು ಗೊತ್ತು ಆಗಲ್ಲ.
ಗೊತ್ತು ಆಗಲ್ಲ ಅವ್ರಿಗೆ.
ಇದ್ರ ಜೊತೆ ಇದೆಲ್ಲ ಮಿಕ್ಸ್ ಮಾಡ್ಬಿಟ್ರೆ ಕರ್ಮ್ ಕರ್ಮಾಗಿ ತಿಂತಾರೆ.
ಸೂಪರ್. ಸೊ ಇದು Super power green Rotti ಅನ್ನಿ.
ಯಾ, ಗ್ರೀನ್ ರೊಟ್ಟಿನೇ.
<laughs> ಸರಿ, ಮಿಕ್ಸಿ ಮಾಡ್ಕೊಳ್ಳೋಣ ಬಿಡಿ.
ನನ್ಗೆ ಹೆಸರುಗಳು ಇಡಕ್ ಬರಲ್ಲ, ವೆರೈಟೀಸ್ ಮಾತ್ರ ಮಾಡ್ತೀನಿ.
ನೀವು ಮಾಡಿ, ನಾನು ಹೆಸರಿಡ್ತೀನಿ.
ಓ ಖಂಡಿತ. ಓಕೆ ಮಾಡೋಣ.
ಡನ್. ಇದೇನು ಹುರ್ಕೋಬೇಕಾ ಅಥವಾ ಹೇಗೆ?
ಏನಿಲ್ಲ, ಹಸಿದೆ ಹಸಿದೆ ರುಬ್ಕೊಳ್ಳೋದು.
ಹಸಿದನ್ನೇ ರುಬ್ಕೊಳ್ಳೋದಾ? ಸರಿ, ಓಕೆ.
ಓಕೆ, ಸೊಪ್ಪು ಯಾವಾಗ್ಲೂ ಎಲ್ಲಾ ಸೊಪ್ಪುಗಳು, ಈಗ ನಾನು ಪಾಲಕ್ ಸೊಪ್ಪು ಹಾಕ್ತಾ ಇದ್ದೀನಿ.
ಹ್ಮ್
ಒಂದು ರಾತ್ರಿ ನೀರಲ್ಲಿ ನೆನೆಸ್ಬಿಟ್ಟು ನೋಡಿ, ಇಷ್ಟು ಒಂದು ಹಿಡಿಯಷ್ಟು ಹಾಕ್ತಾ ಇದ್ದೀನಿ.
ಹ್ಮ್
ನೀರಲ್ಲಿ ನೆನೆಸ್ಬಿಟ್ಟು ಅದನ್ನ ಚೆನ್ನಾಗಿ ನೀರಲ್ಲೇ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಬಿಸಿನೀರಲ್ಲಿ ನೀಟಾಗಿ ಸ್ವಲ್ಪ ತೊಳಿಬೇಕು, ಉಗುರು ಬೆಚ್ಚಗಿರೋ ನೀರಲ್ಲಿ.
ಹ್ಮ್ ಹ್ಮ್
ಅವಾಗ ಅದ್ರ ಮೇಲಿರೋ ಬ್ಯಾಕ್ಟೀರಿಯಾಸ್ ಆಗ್ಲಿ, ಏನೇ ಕೊಳೆ ಮಣ್ಣು ಗಿಣ್ಣು ಎಲ್ಲ, ಅಂದ್ರೆ ಬ್ಯಾಕ್ಟೀರಿಯಾಸ್ ಮೇನ್ ಎಲ್ಲೆಲ್ಲೋ ಬೆಳೆದಿರತ್ತೆ, ಏನೇನೋ ಆಗಿರತ್ತೆ ಅಂತಾರಲ್ಲ, ಅದೆಲ್ಲ ಕ್ಲೀನ್ ಆಗತ್ತೆ.
ಕೊಳೆ ಮಣ್ಣು ಎಲ್ಲ. ಹ್ಮ್ ಹ್ಮ್ ಹಾ ಹಾ ಹಾ. ಬಟ್ ಪಾಲಕ್ ಸೊಪ್ಪೆಲ್ಲ ರಾತ್ರಿ ಎಲ್ಲ ನೆನ್ಸಿದ್ರೆ ಒಂಥರ ತುಂಬಾ ಇದಾಗ್ಬಿಡಲ್ವಾ?
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಅಲ್ಲ. ನೀವು ಹೆಂಗೆ ನೆನೆಸ್ಬೇಕು ಅಂದ್ರೆ ತೀರಾ ಬಿಸಿ ನೀರ್ಗೆ ಹಾಕ್ರೆ ಅದಾಗತ್ತೆ ಆ ಥರ.
ಹ್ಮ್. ಹಾ.
ನೀವು ಪಾಲಕ್ ಸೊಪ್ಪು ಎಲ್ಲ ಸೊಪ್ಪುನು ಅಷ್ಟೇ, ನೀವು ತೀರಾ ಅವಾಗ ಕ್ಲೀನಾಗಿ ತೊಳೆದ್ಬಿಟ್ಟು ತೊಳೆದ್ಬಿಟ್ಟು ನೀರಲ್ಲಿ ಒಂದ ನೆನೆಸ್ಬಿಡಿ ರಾತ್ರಿ, ಚೆನ್ನಾಗಿ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬೆಳಗ್ಗೆ ಎದ್ದು ಅದನ್ನ ಸ್ವಲ್ಪ ಬಿಸಿ ನೀರಲ್ಲಿ, ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಬಟ್ಟೆನಲ್ಲಿ ಒಣಗಿಸ್ಬಿಟ್ಟು ಮತ್ತೆ ನಿಮ್ಗೆ ಏನ್ ಬೇಕೋ ಅದನ್ನ ಫ್ರಿಜ್ಜಲ್ಲಿ ಇಡ್ತೀರಾ ಇಡಿ, ಯೂಸ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ, ಯಾವಾಗ ಬೇಕಾರೋ ಅವಾಗ ಮಾಡ್ಕೊಳ್ಳಿ.
ಮಾಡಿ, ಓಕೆ.
ಆ ಥರ ಒಂದು ಬಟ್ಟೆನಲ್ಲಿ ಇದು ಮಾಡ್ಬಿಟ್ಟು ಅದರಲ್ಲಿರೋ ನೀರಿನ ಅಂಶ ಎಲ್ಲ ಇದಾಗತ್ತೆ, ಕ್ಲೀನ್ ಆಗತ್ತೆ.
ಓ ಸೂಪರ್. ಕಾಟನ್ ಬಟ್ಟೆನಲ್ಲಿ.
ಹಾ, ಕಾಟನ್ ಬಟ್ಟೆನಲ್ಲಿ.
ಓಕೆ, ಕಾಟನ್ ಬಟ್ಟೆ ಅಥವಾ ವಾಲ್ ಕ್ಲಾತ್ ಅಂತ ಏನಂತೀವಲ್ಲ ಅದು.
ಓಕೆ, ಮಾಲ್ ಕ್ಲಾತ್ ಅಂತೀವಲ್ಲ ಆ ತರ ಬಟ್ಟೆನಲ್ಲಿ. ಅವಾಗ ಫ್ರಿಜ್ಜಲ್ಲಿ
ಒಳ್ಳೆ ಟಿಪ್ ಕೊಟ್ಟಿದಾರಲ್ವ ಯಾರೋ, ಗೊತ್ತಾಯ್ತಲ್ವಾ ನಿಮಗೆ ನೀಟಾಗಿ? ಸೊಪ್ಪನ್ನ ಇನ್ಮೇಲೆ ಆ ತರ ಕ್ಲೀನ್ ಮಾಡ್ಕೊಂಡ್ರೆ ಬೆಸ್ಟ್.
ಎಸ್ ಎಲ್ಲಾ ತರಕಾರಿನೂ ಹಾಗೆ ನಾವು ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕು, ಅವಾಗ ಒಳ್ಳೇದು ಅದು.
ಓ ಸೂಪರ್. ಹ್ಮ್ ಹ್ಮ್
ಓಕೆ, ಈಗ ಪಾಲಕ್ಕು ಒಂದು ಹಿಡಿ ಹಾಕಿದ್ದೀನಿ, ಈಗ ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಹಾಕ್ತೀನಿ.
ಹ್ಮ್
ಓಕೆ, ಒಂದ್ ಹಿಡಿ ಒಂದ್ ಹಿಡಿ ನೋಡಿ, ಒಂದ್ ಹಿಡಿ ಹಾಕ್ತಾ ಇದ್ದೀನಿ.
ಓ, ಅದು ಒಂದು ಒಂದು ಹಿಡಿನಾ? ಹ್ಮ್ ಹ್ಮ್ ಹ್ಮ್
ಓಕೆ, ಹ್ಮ್ ಆಯ್ತಾ. ಈಗ ಹಸಿ ಮೆಣಸಿನ್ಕಾಯಿ ನಮ್ಮ ಟೇಸ್ಟ್ಗೆ ಪ್ರಕಾರ, ನನಗೊಂದು ಖಾರನೇ ಸ್ವಲ್ಪ ಬೇಕಾಗತ್ತೆ.
ಓಕೆ. ಹ್ಮ್
ಓಕೆ, ಅದಕ್ಕೆ ಒಂದಿಷ್ಟು ಹಾಕ್ತಾ ಇದ್ದೀನಿ.
ಒಂದು ಏಳು ಮೆಣಸಿನ್ಕಾಯಿ.
ಓಕೆ, ಒಂದು ಏಳು ಮೆಣಸಿನ್ಕಾಯಿ, ಇನ್ನೊಂದು ಹಾಕ್ತೇನೆ ಎಂಟು.
ಹ್ಮ್ ಹಾಕಿ ಹಾಕಿ.
ಓಕೆ, ಆಮೇಲೆ ಕೊ ಇದು ಇದು ಎಷ್ಟು ಹಾಕಿದ್ರು ಒಳ್ಳೇದೆ, ಕರ್ಬೇವಿನ ಸೊಪ್ಪು.
ಹ್ಮ್ ಕರ್ಬೇವಿನ ಸೊಪ್ಪು ಸೂಪರ್.
ಓಕೆ, ಹ್ಮ್
ಹ್ಮ್ ನೀವು ಹೇಳ್ದಂಗೆ ಕರ್ಬೇವಿನ ಸೊಪ್ಪಂತೂ ನಾವು ಸೇರಿಸೋದೇ ಇಲ್ಲ ಜಾಸ್ತಿ.
ಸೇರಿಸೋದೇ ಇಲ್ಲ ಅಲ್ವಾ?
ಹ್ಮ್
ಈಗ ಶುಂಠಿ ನೋಡಿ, ಶುಂಠಿ ಒಂದು ಒಂದು ಇಂಚಷ್ಟು.
ಹ್ಮ್
ಇದು ಎಷ್ಟು ಹಾಕಿದ್ರು ಒಳ್ಳೇದೆ ಈ ಸೀಸನಲ್ಲಿ. ಈ ಜನ್ವ ಈ ಹಿಂಗೆ ಹಾಕ್ಬಿಡ್ತೀನಿ, ಏನು ಬೇಡ, ಅದು ನೀಟಾಗಿ ತೊಳೆದಿದ್ದೀನಿ.
ಓ, ಹಿಂಗೆ ಹಾಕೊಂಡ್ಬಿಡ್ತೀರಾ? ಸಿಪ್ಪೆ ತೆಗಿಯೋದು, ಓ ಕಟ್ ಮಾಡೋದು, ಸಿಪ್ಪೆ ತೆಗಿಯೋದು ಏನು ಬೇಡ.
ಕಟ್ ಮಾಡೋದು ಸಿಪ್ಪೆ ಕೂಡ ಒಳ್ಳೇದೆ. ಓಕೆ, ಹ್ಞೂ ಇದು ಈಗ ಒಂದು ಸ್ವಲ್ಪ ಜೀರಿಗೆ ನೋಡಿ, ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ಅಷ್ಟೆ.
ಹ್ಮ್ ಸೂಪರ್. ಹಾ ಹ್ಮ್ ಹ್ಮ್ ಓ, ಇಷ್ಟ ಹಾಕ್ಕೊಳ್ಳಲ್ಲ.
ಇಷ್ಟೆ ಇಷ್ಟೆ ಇಷ್ಟೆ.
ಹ್ಮ್ ಹ್ಮ್
ಓಕೆ, ಹ್ಞೂ ಇಷ್ಟೇ ಹಾಕ್ಕೊಳ್ಳೋದು. ಇದನ್ನ ಈಗ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ತರಿ ತರಿಯಲ್ಲಿ, ಉಪ್ಪು ಬೇಡ, ಎಲ್ಲ ಅಲ್ಲಿಗೆ ಹಾಕ್ತೀವಲ್ವ ಆ ಥರ
ಹ್ಮ್ ಉಪ್ಪು ಬೇಡವಾ? ಓಕೆ. ಈಗ ಇದನ್ನೇನು ನುಣ್ಣಗೆ ರುಬ್ಕೊಂಡಿದ್ದೀರಾ?
ನುಣ್ಣಗೆ ರುಬ್ಕೊಂಡಿದ್ದೀನಿ. ಓಕೆ, ಸ್ವಲ್ಪ ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೆ, ಸ್ವಲ್ಪ ಹಾಕಿದ್ದೀನಿ ಅಷ್ಟೆ.
ನೀರು ಸೇರಿಸಿದ್ರಾ? ಸ್ವಲ್ಪ ಸೇರಿಸಿ ರುಬ್ಬಿರೋದು. ಹಾಂ, ಓಕೆ ಓಕೆ. ಹಾಂ,
ಓಕೆ, ಹ್ಞೂ ಈಗ ಇದನ್ನು ಖಾರ ಆಗ್ತಿದ್ಯಾ?
ಇಲ್ಲ ನನಗೆ ಗಂಟಲಲ್ಲಿ ಕಿಚ್ ಕಿಚ್.
ಹಾಂ, ಕಿಚಿ ಕಿಚಿ ಎಲ್ಲ ಸ್ವಲ್ಪ ಖಾರನೂ ಆಗತ್ತೆ ನೋಡಿ.
ಹ್ಞೂ ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ.
ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ. ಹಸಿಮೆಣ್ಸಿನ್ಕಾಯಿ ತುಂಬ ಒಳ್ಳೇದಂತೆ.
ಹ್ಞೂ ಬಟ್ ಅಸಿಡಿಟಿ ಅಂತಾರೆ.
ಇಲ್ಲ ಇಲ್ಲ, ಅದು ಅಸಿಡಿಟಿ ಅಂದರೆ ಏನಾಗತ್ತೆ ಅಂದರೆ ಬೇರೆ ಬೇರೆ ಆಯಿಲ್ ಇದರಲ್ಲಿ ಜಾಸ್ತಿ ಇವಾಗ ಬೇರೆ ಬೇರೆ ರೀತಿ ಆಯಿಲಲ್ಲೇ ಕರ್ದಿರೋದೆಲ್ಲ ತಿಂತಾರಲ್ಲ, ಮೇಯ್ನ್ ಅದರಿಂದ ಬರೋದು, ಹಸಿಮೆಣ್ಸಿನ್ಕಾಯಿಂದ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಎಲ್ಲ ಹಳೆ ಕಾಲೆಲ್ಲ ಹೇಗಿತ್ತು ಅಲ್ವಾ?
ಹೌದು. ಹ್ಞೂ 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 ಈಗಲೇ ಸುಮ್ಮನೆ ಅದೆಲ್ಲ ನಾವು.
ಹಸಿಮೆ ಇವಾಗಲೇ ಎಲ್ಲ ಬಂದಿರೋದು, ಈಗ ವೆರೈಟೀಸ್ ಬಂದ್ಬಿಟ್ಟಿದೆಯಲ್ಲ ನೋಡಿ.
ಹ್ಞೂ ಹ್ಞೂ ಹೌದು ಸಂಧ್ಯಾ ಅವರೇ, ನಾನು ಸಾಮಾನ್ಯವಾಗಿ ನೋಡಿದ್ದೀವಿ ನೀವು ಇಂಗ್ರೀಡಿಯೆಂಟ್ಸ್ನೆಲ್ಲ ಆರೆಂಜ್ ಬೌಲಲ್ಲಿ ಇಟ್ಟಿರ್ತೀರಲ್ಲ, ಏನಿದ್ರ ರಹಸ್ಯ?
ಹ್ಞೂ ಆರೆಂಜ್ ಬೌಲು ಅಡಿಗೆಗೆ ತುಂಬ ಒಳ್ಳೇದಂತೆ, ಆರೆಂಜ್ ಬಣ್ಣ.
ಹ್ಞೂ ಹೌದಾ?
ಹ್ಞೂ, ಹಂಗಂತ ನಮ್ಮ ಬ್ರಹ್ಮಾಂಡ ಗುರುಜಿ ಹೇಳಿದ್ರು.
ಓ, ಬ್ರಹ್ಮಾಂಡ ಗುರೂಜಿಗಳು. <laughs> ಓ, ಬ್ರಹ್ಮಾಂಡ ಗುರೂಜಿಗಳು ಆಕ್ಚುಲಿ ನಿಮಗೆ ಆಪ್ತರಲ್ವಾ?
ಹಾ ಹೌದು, ಇದು ನೋಡಿದ್ದಾರೆ ನೋಡಿದ್ದಾರೆ, ಅವ್ರಿಗೆ ತುಂಬಾ ಇಷ್ಟನೂ ಆಯ್ತು ಪ್ರೋಗ್ರಾಮು ನಿಮ್ದು, ಎಸ್ಪೆಷಲಿ ನಿಮ್ದು.
ಆ ಓ, ಇನ್ ನೋಡ ಪ್ರೋಗ್ರಾಮ್ ನೋಡಿದಾರಂತವ್ರು. ಹ್ಮ್
ಅದೇ ಏನೇ ರೂಪಾ ಇಷ್ಟು ಚೆನ್ನಾಗಿ ಮಾತಾಡ್ತಾಳಲ್ವೇನೆ,
<laughs> ಅವ್ರ ಸ್ಟೈಲೇ ಅದಲ್ವಾ?
ಸ್ಟೈಲೇ ಅದು, ಸ್ಟೈಲೇ ಅದು.
ಹ್ಮ್ ಅವ್ರಿಗೂ ಅಡ್ಗೆ ಮಾಡಕ್ ಹೇಳ್ಬೇಕಿತ್ತು ನೀವು.
ಆ ಸ್ಟೈಲ್ ಯಾ ಖಂಡಿತ ಮಾಡ್ತೀನಿ ಅಂದಿದ್ದಾರೆ.
ಹೌದಾ?
ಯಾ ಮಾಡ್ತೀರಂತೆ.
ಓ ಸೂಪರ್.
ಓಕೆ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ, ಅವ್ರಿಗೆ ತುಂಬಾ ವಿಷಯಗಳು ಗೊತ್ತಿದೆ.
ಓಕೆ, ಹೌದಾ?
ಹಾಂ, ಅವು ಯಾ
ಸೊ ಸರಿ, ಹಾಗಿದ್ರೆ ಶಾರ್ಟ್ಲಿ ನನ್ನ ಚಾನಲಲ್ಲಿ ಬ್ರಹ್ಮಾಂಡ ಗುರೂಜಿ ಕೈಲಿ ಅಡುಗೆ ಮಾಡ್ಸೋಣಂತೆ.
ಯಾ ಖಂಡಿತ ಮಾಡ್ಸೋಣ.
ಹಾ, ಹ್ಮ್ ನೀವು ಇರಿ ಯಾವತ್ತು.
ಓಕೆ, ಯಾ ಖಂಡಿತ. ಓಕೆ, ಅವರು ಎಲ್ಲ ಪ್ರಸಾದದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಅವಲಕ್ಕಿ ಇದೆಲ್ಲ ಅದೆಲ್ಲ ಡಿಫ್ರೆಂಟಾಗಿ ಮಾಡ್ತಾರೆ.
ಓ ಎಸ್, ಓ ಸೂಪರ್. ಹಾ, ಚೆನ್ನಾಗಿರುತ್ತಲ್ಲ, ವೆರಿ ನೈಸ್.
ಹಾಂ, ಚೆನ್ನಾಗಿರತ್ತೆ.
ಸೊ ಅವ್ರು ಹೇಳಿದ್ದ ನಿಮ್ಗೆ ಆರೆಂಜ್ ಬೌಲ್ ಇಡಬೇಕು ಅಂತ?
ಓಕೆ, ಮಾಡೋಣ. ಆರೆಂಜ್ ಯೂಸ್ ಮಾಡಿ, ರೆಡ್ ಕಲರ್ ಯೂಸ್ ಮಾಡಿ, ಅಡುಗೆಗೆಲ್ಲ ತುಂಬ ಒಳ್ಳೇದು ಅಂತಂದ್ರು, ಅಡುಗೆ ಬಟ್ಲು ಅಂತ ಹೇಳಿದ್ರು ಅದಕ್ಕೆ.
ಹೌದಾ? ಸೂಪರ್. ಹಾ,
ಓಕೆ, ಇವಾಗ ಇದಾಯ್ತಲ್ವಾ?
ರುಬ್ಕೊಂಡಿರೋದನ್ನ ಹಾಕೊಂಡಿದ್ದೀವಿ.
ಹಾಂ, ಓಕೆ, ಹಾಕ್ಕೊಂಡಿದ್ದೀನಿ
ಪಾಲಕ್ಕು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ.
ಜೀರಿಗೆ ಶುಂಠಿ.
ಹ್ಮ್ ಹ್ಮ್
ಓಕೆ, ಹ್ಞೂ ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫಸ್ಟ್ ಹಿಟ್ಟುಗಳು ಹಾಕೊಳ್ಳೋಣ.
ಹಾ ಹ್ಮ್
ಓಕೆ ನೋಡಿ, ಫಸ್ಟ್ ಇದನ್ನೇ ಹಾಕ್ತೀನಿ, ತೆಗೆದುಕೊಳ್ಳಿ.
ಇದು ತೆಗೆದ್ಬಿಡೋಣ. ಹ್ಞೂ
ಓಕೆ, ಬೇರೆ ಹಾಂ ಹಾಕಿ ಹಾಕಿ, ಹಾಂ ಅರ್ಧ ಫುಲ್ ಹಾಕಿ ಹಾಕಿ ಹಾಕಿ.
ಹಾಕ್ಲಾ ನಾನು? ಎಷ್ಟು ಹಾಕ್ಲಿ? ಹಾಕ್ಲಾ?
ಹಾಕಿ ಹಾಕಿ
ಹಾಕ್ಬಿಡ್ಲಾ?
ಹಾಂ ಹಾಕಿ. ಇದು ಜೋಳದ ಹಿಟ್ಟಪ್ಪ, ಒಂದು ಕಪ್ ಜೋಳದ ಹಿಟ್ಟು.
ಒಂದು ಕಪ್ಪು ಜೋಳದ ಹಿಟ್ಟು ಹಾಕ್ಕೊಂಡ್ವಿ.
ಓಕೆ, ಇದೊಂದು ಎರಡು ಸ್ಪೂನ್ ಹಾಕಿ.
ಹಾಂ, ಅಕ್ಕಿ ಹಿಟ್ಟು
ಅಕ್ಕಿ ಹಿಟ್ಟು ಎರಡು ಸ್ಪೂನು, ಎರಡು ಫುಲ್ ಸ್ಪೂನ್ ಸಾಕು.
ಎರಡು ಫುಲ್ ಸ್ಪೂನು ಸಾಕಾ?
ಓಕೆ, ಹಾಂ.
ಹ್ಞೂ
ಈಗ ರವೆ ತಗೊಳ್ಳಿ, ಸಣ್ಣ ರವೆ, ಇದು ಎರಡು ಸ್ಪೂನ್ ಹಾಕಿ.
ಹ್ಞೂ ಇದು ರೋಸ್ಟೆಡ್ ಅಲ್ಲ ಅಲ್ವಾ?
ರೋಸ್ಟೆಡ್ ಅಲ್ಲ, ಇದು ನಾರ್ಮಲ್.
ನಾರ್ಮಲ್. ಎರಡು ಸ್ಪೂನ್ ಸಾಕಾ?
ಓಕೆ, ಎರಡು ಸ್ಪೂನ್ ಸಾಕು.
ಹ್ಞೂ
ಕಡಲೆ ಹಿಟ್ಟು ಎರಡು ಸ್ಪೂನು,
ಓಕೆ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರವೆ ಎಲ್ಲ ಎರಡೆರಡು ಸ್ಪೂನು, ಜೋಳದ ಹಿಟ್ಟೇ ಜಾಸ್ತಿ.
ಎರಡೆರಡು ಸ್ಪೂನ್ ಅಷ್ಟೇ. ಜೋಳದ ಹಿಟ್ಟು ಜಾಸ್ತಿ ಇರಬೇಕು.
ಹ್ಞೂ ಎಳ್ಳು, ಓ
ಓಕೆನಾ? ಇವ ಇವಾಗ ಎಳ್ಳು ಬೇಡ, ಈ ಫಸ್ಟ್ ಇದನ್ನು ಹಾಕೋಣ.
ಸಬ್ಸಿಗೆ ಸೊಪ್ಪಾ ಇಷ್ಟು ಹಾಕ್ಬಿಡ್ಲಾ?
ಸಬ್ಸಿಗೆ ಸೊಪ್ಪು ಹಾಕಿ, ಇಷ್ಟು ಹಾಕಿ ಒಳ್ಳೇದು.
ಓ ನೈಸ್.
ಸೊಪ್ಪು ಜಾಸ್ತಿ ಇದ್ದಷ್ಟು ಒಳ್ಳೇದು.
ಹ್ಞೂ ನಿಮಗೆ ಗೊತ್ತಿದೆ, ಇಲ್ಲಿ ಪಕ್ಕದಲ್ಲಿ ಜುಯ್ ಅಂತ ಬರ್ತಾ ಇರೋ ಸೌಂಡು ಎದುರು ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ, ಅದರದ್ದು ಕೆ ಸೌಂಡು ಅಂತ.
ಓಕೆ, ಹ್ಞೂ ಸೌಂಡ್
ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ? <laughs> ನಾವು ಕನ್ಸ್ಟ್ರಕ್ಷನ್ ನಿಲ್ಸಕ್ಕಾಗಲ್ವಲ್ಲ ನಮ್ಮ ಶೂಟಿಂಗಿಗೋಸ್ಕರ.
ಹ್ಞೂ ಹೌದು, ನಿಲ್ಸಕ್ಕಾಗಲ್ಲ. ಹಾಂ, ಇದು ಮೆಂತ್ಯ ಸೊಪ್ಪು ನೋಡಿ.
ಸೊ ಈಗ ಮೆಂತ್ಯ ಸೊಪ್ಪು.
ಇವಾಗ ಇದರಲ್ಲಿ ಮೂರು ತ ಐದು ಇದು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು,
ಹ್ಞೂ ಹ್ಞೂ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು.
ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಐದು ಥರ ಸೊಪ್ಪು ಮಿಕ್ಸ್ ಆಗಿದೆ. ಓಕೆ, ಹಾಂ.
ಸೂಪರ್ ಸೂಪರ್. ಹಾಂ, ಬಿಳಿ ಎಳ್ಳ.
ಇವಾಗ ಬಿಳಿ ಎಳ್ಳು ಹಾಕಿ. ಬಿಳಿ ಎಳ್ಳು ಎಷ್ಟು ಹಾಕಿದ್ರೂ ಒಳ್ಳೇದೆ, ಹಾಕಿ, ತುಂಬ ಒಳ್ಳೇದು, ಚೆನ್ನಾಗಿರುತ್ತೆ.
ಓ ಹಾಕ್ಬಿಡ್ಲಾ ಇಷ್ಟು? ಹ್ಞೂ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಆ್ಯಕ್ಚುಲಿ ಹೆಲ್ತ್ಗೆ ಒಳ್ಳೇದು ತುಂಬ.
ಹ್ಞೂ
ಓಕೆ ಓಕೆ. ಆಮೇಲೆ ಈಗ ಹೆಸರುಬೇಳೆ, ನೆನೆಸಿರೋ ಹೆಸರುಬೇಳೆ.
ಉಪ್ಪು? ಓ ಹೆಸರು ಬೇಳೆನಾ? ಹ್ಞೂ ಎಷ್ಟು ಹಾಕಲಿ
ಓಕೆ, ಇದು ಸ್ವಲ್ಪ ಫುಲ್ ಹಾಕಿದ್ರೂ ನಡೆಯುತ್ತೆ. ಇದು ಫುಲ್ ಹಾಕ್ಬಿಡಿ, ಹಾಕಿ ಅದು ನೀರು.
ನೋಡಿ, ಹಾಕ್ಲಾ? ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಬಟ್ಲಿ ಇತ್ತಲ್ವ ಇದು?
ಎಸ್, ಹ್ಞೂ
ಹಾಂ
ಒಂದು ಎರಡು ಇಡಿಯಷ್ಟು ನಾನು ನೆನೆಸಿದ್ದೆ ನನ್ನ ಕೈ ಅಳತೆನಲ್ಲಿ.
ಹಾಂ ಹಾಂ ಹ್ಞೂ ಉಪ್ಪು?
ಓಕೆ, ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹ್ಞೂ ಸಾಕು, ಯಾಕಂದರೆ ನಾವು ಹೆಸರು ಬೇಳೆನಲ್ಲಿ ಕೂಡ ಹಾಕಿದ್ದೀವಿ.
ಹಾಂ, ನೋಡಿದ್ರಾ?
ಓಕೆ, ಹಾಂ,
ಇನ್ನೊಂಚೂರು ಹಿಂಗೆ ಎತ್ಕೊಳಕ್ ಹೋದೆ, ಹೆಸರು ಬೇಳೆಲ್ಲ ಹಾಕಿದ್ದೀರಾ.
ಹೆಸರು ಬೇಳೆಯಲ್ಲಿ ಕೂಡ ಹಾಕಿದ್ದೀವಿ ಅದಕ್ಕೆ. ಈಗ ಮೊಸರು ಹಾಕಿ ಹಾಕಿ, ಹಾಂ ಹಾಕ್ಬಿಡಿ ಹಾಕ್ಬಿಡಿ.
ಹಾಕ್ಬಿಡ್ಲಾ? ಇಷ್ಟು ಹಾಕ್ಲಾ? ಓ
ಮೊಸರು ಸ್ವಲ್ಪ, ಅದು ನನಗೆ ಮೊಸರು ಮಿಕ್ಸ್ ಮಾಡೋದು ಯಾರು ಹೇಳ್ಕೊಟ್ಟಿದ್ರೆ ಚಂದ್ರು ಸರ್.
ಹಾಂ, ನಮ್ಮ ಚಂದ್ರ ಸರ.
ಹ್ಞೂ ಯಾ, ಅವರು ಮೊಸರು ಹಾಕಿದ್ರೆ ಅದು ತುಂಬ ಒಂಥರ ಹುಳಿ ಹುಳಿ ಟೇಸ್ಟು, ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತ.
ಹೌದು, ಏನಕ್ಕಂತೆ ಮೊಸರು ಹಾಕೋದು? ಆ ಹುಳಿ ಟೇಸ್ಟ್ ಒಂಚೂರು.
ನೋಡಿ, ಇದು ಫಸ್ಟ್ ಇದರಲ್ಲೆಲ್ಲ ಮಿಕ್ಸ್ ಮಾಡಿಬಿಡೋಣ.
ಓ ಹ್ಞೂ
ಓಕೆ,
ಬೇಕು ಅಂದರೆ ನೀರು ಹಾಕ್ಕೊಳ್ಳೋದಾ?
ಬೇಕು ಅಂದರೆ ಅಲ್ಲ, ಬೇ ನೀರು ಹಾಕ್ಕೋಬೇಕಾಗತ್ತೆ ಫಸ್ಟು.
ಹ್ಞೂ
ಇದರೆಲ್ಲ ಇದರಲ್ಲಿ ಫಸ್ಟು ಮಿಕ್ಸ್ ಆಗಿದ್ರೆ ಎಷ್ಟು ಬೇಕಾಗುತ್ತೆ, ಯಾಕಂದರೆ ಪಾಲಕ್ ಸೊಪ್ಪು ಅದು ಎಲ್ಲ ಇರುತ್ತಲ್ಲ ಮಸಾಲ, ಹ್ಞೂ ಅದೆಲ್ಲ ಮಿಕ್ಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಓ ಚೆನ್ನಾಗಿ ಹಿಂಗೆ ನಾವು ಕಿವುಚ್ಕೊಂಡು ಕಿವುಚ್ಕೊಂಡು ಮಾಡಿದ್ರೆ ಸೊಪ್ಪೆ ನೀರು ಬಿಟ್ಕೊಳ್ಳುತ್ತೆ.
ಯಾಕಂದರೆ ಇದರಲ್ಲಿ ಬರೀ ಸೊಪ್ಪು ಜಾಸ್ ಸೊಪ್ಪೆ ನೀರು ಬಿಟ್ಕೊಳ್ಳುತ್ತೆ, ಆಮೇಲೆ ಸೊಪ್ಪು ಜಾಸ್ತಿ ಇರೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು.
ಹ್ಞೂ
ಹ್ಞೂ ವಾರಕ್ಕೆ ಅಟ್ಲೀಸ್ಟ್ ಇಂಥದ್ದು ಇಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ವಾರಕ್ಕೆ ಮೂರು ದಿನ ತಿಂದರು ಇದಕ್ಕೆ ಇದ್ರ ಜೊತೆಗೆ ನುಗ್ಗೆ ಸೊಪ್ಪು ಕೂಡ ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಿಗ್ ನುಗ್ಗೆ ಸೊಪ್ಪು, ಆಮೇಲೆ ಕಾಶಿ ಸೊಪ್ಪು ಅಂತ ಬರುತ್ತೆ.
ಹಾಂ,
ಆಮೇಲೆ ಕಾಶಿ ಸೊಪ್ಪು ಅಂದರೆ ನಿಮಗೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಚಿಕ್ಕ ಚಿಕ್ಕ ಬ್ಲ್ಯಾಕ್ ಬ್ಲ್ಯಾಕ್ ಹಣ್ಣು ಬಿಡ್ತಾ ಇತ್ತು ಗೊತ್ತಾ ತೋಟದಲ್ಲೆಲ್ಲ, ಅದನ್ನು ಕಿತ್ಕೊಂಡು ತಿಂತಾ ಇದ್ವಿ.
ಏನದು ಕಾಶಿ ಸೊಪ್ಪು? ಹಾಂ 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 ಹಾಂ. ಓ ಅದು ಕಾಶಿ ಸೊಪ್ಪು ಅದು, ಬಟ್ ಯೂಸ್ ಮಾಡ್ತೀವ ಅದು?
ಕಾಶಿ ಸೊಪ್ಪು ಅಂತಾರದು, ಹಾಂ ಯೂಸ್ ಮಾಡ್ತೀವಿ ಅದನ್ನು.
ಓ ಓಕೆ ಓಕೆ ಒಂದೆಲ್ಗಾನು ಹಾಕೋಬೋದು ಅನ್ಸುತ್ತಲ್ಲ?
ಓಕೆ, ಒಂದಲ್ಗ ಹಾಕ್ಕೋಬೋದು.
ಒಂದೆಲ್ಗ ಅಂದ್ರೆ ಬ್ರಾಹ್ಮಿ ಆ್ಯಕ್ಚುಲಿ.
ಹಾಂ, ಒಂದಲ್ಗ, ಕಾಶಿ ಸೊಪ್ಪು, ಆಮೇಲೆ ಅಕ್ಸೆ, ಹಾಂ ಪುದೀನ ಪುದೀನ ಪೇಸ್ಟ್ ಮಾಡಿಕೊಂಡು ಪುದೀನ ರೊಟ್ಟಿ ಆಗುತ್ತೆ.
ಹ್ಞೂ ಹ್ಞೂ ಪುದೀನ. ಹ್ಞೂ
ಈಗ ಪಾಲಕ್ ಟೇಸ್ಟ್ ಬೇ ಡಾಮಿನೇಟ್ ಆಗುತ್ತೆ.
ಹಾಂ, ಅದು ಟೇಸ್ಟ್ ತುಂಬ ಡಾಮಿನೆಂಟ್ ಆಗ್ಬಿಡತ್ತಲ್ಲ. ಹ್ಞೂ
ಪಾಲಕ್ ಬದಲು ಪುದೀನ ಪೇಸ್ಟ್ ಮಾಡ್ಕೊಳ್ಳಿ. ಓಕೆ, ಪುದೀನ ಹಾಕಿದಾಗ ಪುದೀನ ಸೊಪ್ಪಿಗೆ ತರಕಾರಿ ಹಾಕಿ ತುರಿದು ಬಿಟ್ಟು ಇದಕ್ಕೆ ಆಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಹ್ಞೂ ಸೂಪರ್. ಹಾಂ, ಚೆನ್ನಾಗಿರುತ್ತಾ? ಹಾಕ್ಲಾ?
ಹ್ಞೂ ಹಾಕಿ.
ಸಾಕಾ?
ಹ್ಞೂ ಸಾಕು.
ನೋಡ್ಕೊಂಡು ನೋಡ್ಕೊಂಡು ಹಾಕೋಣ ಅಲ್ವಾ?
ಹಾಂ ಹಾಂ ಹೌದು.
ಇನ್ನೊಂದು ಚೂರು ಹಿಡಿಸ್ಬೋದಲ್ಲ?
ಹಾಂ, ಸ್ವಲ್ಪ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಆ್ಯಕ್ಚುಲಿ, ಗ್ರೀನ್ ಕಲರ್ ಅಲ್ಲ, ಸಾಕು.
ಹೌದು ಹೌದು.
ಹಾಂ
ಹಾಂ, ಕಲಿಸ್ತಾ ಇದ್ರೇನೆ ನೋಡಿ ಅದು ನೋಡೋಕ್ಕೆ.
ಹಾಂ ಈಗ ಸ್ವಲ್ಪ ಉಪ್ಪು ಹಾಕೋಣ ಅನ್ಸತ್ತೆ.
ಹಾಕ್ಲಾ?
ಹಾಂ, ಯಾಕಂದರೆ ಖಾರ ಹೊಡಿತಾ ಇದೆ ಮಖಕ್ಕೆ ಅಲ್ವಾ?
ಹ್ಞೂ ಹಾಕ್ಲಾ?
ಸ್ವಲ್ಪ. ಹ್ಞೂ ಹ್ಞೂ ಜಾಸ್ತಿ ಆಯಿತು, ಸಾಕು. ಹ್ಞೂ ಸಾಕು. ಈ ಹೆಸರುಬೇಳೆ ಏನಕ್ಕೆ ಹಾಕೋದು ಅಂದರೆ ಈಗ ತಂಪಲ್ವಾ?
ಹ್ಞೂ
ಹ್ಞೂ ತಂಪು. ಆಮೇಲೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಹೆಸರುಬೇಳೆ ಜಾಸ್ತಿ ಯೂಸ್ ಮಾಡ್ತಾರೆ. ಹೆಸರುಬೇಳೆ, ಕಡಲೆಬೇಳೆ ಈ ಥರ ರೊಟ್ಟಿಗೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಹೆಸರುಬೇಳೆ ಎಲ್ಲ ಪ್ರೋಟೀನ್ ಅಲ್ವಾ?
ಪ್ರೋಟೀನ್ ಸಿಕ್ಕಾಪಟ್ಟೆ.
ಆ್ಯಕ್ಚುಲಿ ತುಂಬ ಹೈ ಪ್ರೋಟೀನ್ ಅದು.
ಹ್ಞೂ ಸಿಕ್ಕಾಪಟ್ಟೆ.
ಈ ವಿಂಟರಲ್ಲಿ ಹೆಸರುಬೇಳೆ ತಿನ್ನಬೇಕು ಅಂತೇನೋ ಹೇಳ್ತಾ ಇದ್ರಿ ನೀವು.
ಹೌದು ಹೌದು ಹೌದು.
ಹ್ಞೂ ಏನಕ್ಕದು?
ಹ್ಞೂ ಈಗ ನೋಡಿ ನೀವು ಈಗ ಧನುರ್ಮಾಸದಲ್ಲೆಲ್ಲ ಹೆಸರು ಇದು ಪೊಂಗಲ್ಲು ಎಲ್ಲ ಜಾಸ್ತಿ ಕೊಡ್ತಾರೆ ತಾನೆ, ಅದು ತುಂಬ ಒಳ್ಳೇದಂತೆ.
ಹೌದು ಹೌದು. ಹಾಂ, ಹೆಸರುಬೇಳೆ ಒಳ್ಳೇದಾ?
ಹೆಸರುಬೇಳೆ, ಜೀರಿಗೆ, ಮೆಣಸು ಕಂಪಲ್ಸರಿ ತಿನ್ನಿ ಅಂತಾರೆ ವಿಂಟರ್ಸ್ ಚಳಿಗಾಲಕ್ಕೆ.
ಹ್ಞೂ. ಓ, ಇದಕ್ಕೆ ವಿಂಟರ್ ಚಳಿಗಾಲಕ್ಕೆ. ನೈಸ್. ಆಮೇಲೆ ಎಳ್ಳು, ಎಳ್ಳು ಕೂಡ ತುಂಬ ಒಳ್ಳೇದಲ್ವಾ?
ಎಳ್ಳು. ಹ್ಞೂ
ಹ್ಞೂ, ಮೈಯೆಲ್ಲ ಒಡೆಯುತ್ತಲ್ವ ನಮಗೆ? ಸೊ ಎಳ್ಳು ತಿನ್ನೋದ್ರಿಂದ
ಈಗ ಅಷ್ಟು ಎಲ್ಲ ಟೆಂಪಲಲ್ಲೂ ಇವಾಗ ಸ್ವೀಟ್, ಇವಾಗ ಬೆಳಿಗ್ಗೆ ಪ್ರಸಾದ ಅದೇ ತಾನೆ ಅಲ್ವಾ?
ಹೌದು ಹೌದು. ಹ್ಞೂ, ಎಳ್ಳು ತಿನ್ನೋದ್ರಿಂದ ಜಾಸ್ತಿ ಸ್ಕಿನ್ನು ಡ್ರೈ ಆಗಲ್ಲ ಅಂತ ಹೇಳ್ತಾರೆ.
ಈಗ ಸ್ಕಿನ್ ಡ್ರೈ ಆಗಲ್ಲ ನೋಡಿ. ಇದಾಯಿತು.
ಹ್ಞೂ, ಹೋ ಸೂಪರ್.
ಓಕೆ, ಇನ್ನು ಹೋಗಿ ತಟ್ಟೋದಷ್ಟೆ, ನೆನ್ಸೋದು ಏನು ಬೇಡ,
ಇದನ್ನ ನೆನ್ಸೋದು ಬೇಡವಾ? ಇದನ್ನು ನೆಂದ್ರೂ ಪ ಅಡ್ಡಿ ಇಲ್ಲ ಆದರೆ.
ಅಡ್ಡಿ ಏನಿಲ್ಲ, ನೆಂದ್ರು ನೆನೆಯೋ ಅವಶ್ಯಕತೆ ಏನಿಲ್ಲ.
ಹ್ಞೂ, ಬಟ್ ನೆನೆಯೋ ಅವಶ್ಯಕತೆ ಇಲ್ಲ. ಸೂಪರ್.
ಓಕೆ, ಈಗ ಅಲ್ಲಿ ಸ್ಟೋವ್ ಹತ್ರ ಹೋಗೋಣವಾ?
ಹ್ಞೂ, ಓ ಎಸ್, ನಾನು ರೆಡಿ.
ಹ್ಞೂ ಸ್ವಲ್ಪ ಇದಕ್ಕೆ ಇಂಗು ಹಾಕ್ಬಿಡ್ತೀನಿ ಎಕ್ಸ್ಟ್ರಾ.
ಹ್ಞೂ,
ನೋಡಿ, ಹಿಂಗ ಇಂಗು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ,
ಓಕೆ ಓಕೆ. ಹ್ಞೂ, ಹಾಂ, ಈ ಗ್ಯಾಸ್ ಎಲ್ಲ ಒಡೆಯುತ್ತೆ ಅಂತ.
ಗ್ಯಾಸ್ ಎಲ್ಲ ಹೋಗುತ್ತೆ.
ಬಟ್ ಹಿಂಗೂ ಆಪ್ಷನ್ ಅಲ್ಲ ಹೇಗೆ?
ಆಪ್ಷನ್ನು.
ಹ್ಞೂ,
ಬಟ್ ಇಂಗು ಇದಕ್ಕೆ ಈರುಳ್ಳಿ ಕೂಡ ಮಿಕ್ಸ್ ಮಾಡ್ಕೋಬೋದು, ಅವ್ರ ಚಾಯ್ಸ್, ಎಲ್ಲ ಆಪ್ಷನ್.
ಅದೇ ಎಲ್ಲ ಆಪ್ಷನಲ್. ಕ್ಯಾರೆಟು, ಈರುಳ್ಳಿ.
ಹ್ಞೂ ಈರುಳ್ಳಿ.
ಹ್ಞೂ, ಓಕೆ.
ಈಗ
ನಿಮ್ಮ ಫೇವ್ರೆಟ್ ಪೇಪರ್ ಮೇಲೆ ರೊಟ್ಟಿ ತಟ್ತಾ ಇದ್ದೀರಾ?
ಯಾ ಯಾ
ವೆರಿ ನೈಸ್. ಕನ್ಸಿಸ್ಟೆನ್ಸಿ ಚೆನ್ನಾಗಾಗಿದೆ ಅಲ್ಲ ಅದು? ಹಾಂ.
ಚೆನ್ನಾಗಾಗಿದೆ ನೋಡಿ.
ಹ್ಞೂ
ಇದು ಅದು ಇದು ಮಾಡೋ ಅಷ್ಟೊತ್ತಿಗೆ
ಹ್ಞೂ
ನಾನೇ ಎಣ್ಣೆ ಏನು ಜಾಸ್ತಿ ಹಾಕ್ಕೊಳ್ಳಲ್ಲ. ಓಕೆ,
ಹ್ಞೂ ಗೊತ್ತು ನಮಗೆ, ನಮಗೆ ಗೊತ್ತು. ತುಪ್ಪ ಬೆಣ್ಣೆ ಓಕೆ, ಎಣ್ಣೆ ಯಾಕೆ ಅಂತ ಇವರು.
ಹಾಂ,
ಫಾಸ್ಟ್ ಸಂಧ್ಯಾ ಅವ್ರು ಇವರು ಫುಲ್ ಛಕ್ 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 ಛಕ ಛಕ ಅಂತ ಮಾಡ್ತಾ ಇರ್ತಾರೆ.
ಓ ಮಾಡ್ಬೇಕ್ರಿ ಇಲ್ಲದ್ರೆ ಕ
ಬಟ್ ಆದ್ರೂ ಆ ಫಾಸ್ಟ್ ಅಲ್ಲಿ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಕಾಂಪ್ರಮೈಸ್ ಆಗಲ್ಲ ಇವರು.
ಹ್ಞೂ
ಎಷ್ಟು ತರಕಾರಿ, ಎಷ್ಟು ಪೌಷ್ಟಿಕಾಂಶ ಇರುವಂಥದನ್ನೆಲ್ಲ ಯೋಚನೆ ಮಾಡಿ ಮಾಡ್ತಿರಲ್ಲ, ನಿಜವಾಗ್ಲೂ ಅದು ಖುಷಿ ಆಗತ್ತೆ.
ಹ್ಞೂ ಹ್ಞೂ ಮೇ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ ಡಯಟ್ ಅಲ್ವಾ?
ವೆರಿ ನೈಸ್. ಹೌದು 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 ಹೌದು, ಆರೋಗ್ಯವೇ ಭಾಗ್ಯ.
ಹಾಂ, ಆರೋಗ್ಯವೇ ಭಾಗ್ಯ ಅಲ್ವಾ?
ನೀವು ಹೇಳ್ತಾ ಇದ್ರಿ ಆಗ್ಲೇ ಇದ್ರಲ್ಲಿ ಬೇಕಂದ್ರೆ ತರಕಾರಿಗಳು ಹಾಕೋಬಹುದು ಅಂತ.
ತರಕಾರಿನೂ ಹಾಕ್ಕೋಬೋದು.
ಬಟ್ ನಿಮಗೆ super power green Rotti green ಆಗೇ ಉಳಿಬೇಕು ಅಂದ್ರೆ ಯಾವುದು ಬೇರೆ ಅಂದ್ರೆ ಬರೀ ಕಲರ್ ಚೇಂಜ್ ಆಗುವಂಥದ್ದು ಯಾವುದು ಹಾಕೋಬಿಡಿ.
ಗ್ರೀನ್ ಹಾಂ
ಬೇಕಂದ್ರೆ ಕ್ಯಾಪ್ಸಿಕಮ್ ಹಾಕೋಬಹುದು ಅನ್ಸುತ್ತೆ.
ಹೌದು, ಹಾಂ ಕ್ಯಾಪ್ಸಿಕಮ್ ಪೇಸ್ಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹೌದಾ?
ಹಾಂ, ಇದು ಹಾಕ್ತಾ ಇದ್ದೀನಿ ನೋಡಿ.
ಸೂಪರ್. ಹಾ, ಈ ತರ ಇದ್ರೆ ತವಾನ ತಣ್ಣಗೆ ಮಾಡೋಷ್ಟಿಲ್ಲ.
ಇಲ್ಲ ಇಲ್ಲ, ತಣ್ಣಗೆ ಮಾಡಬೇಕು.
ಹಾ, ನೆಕ್ಸ್ಟ್ ಇಮಿಡಿಯೇಟಾಗಿ ಇನ್ನೊಂದು ರೊಟ್ಟಿ ತಟ್ತಾ ಇರ್ಬೋದು.
ನೆಕ್ಸ್ಟ್ ಇಮಿಡಿಯೇಟಾಗಿ ತಟ್ಬಿಡ್ಬೋದು ಒಂದಾದ್ಮೇಲೆ ಒಂದು. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಆ ಹೋಲ್ ಮಾಡಿರ್ತೀನಲ್ಲ ಅಷ್ಟೇ ಅಷ್ಟೇ, ಇಷ್ಟೇ ಸಾಕು.
ಹಾ, ಓ ಎಸ್. ಹಾ, ಇವಾಗ ಇನ್ನೊಂದು ರೊಟ್ಟಿ ತಟ್ಕೊಂಡ್ಬಿಡ್ತೀರಾ ಇಲ್ಲಿ?
ಯಾ, ತಟ್ಕೊಂಡ್ಬಿಡ್ತೀನಿ.
ಈ ಪೇಪರ್ಗೇನು ಎಣ್ಣೆ ಬೇಡವಾ?
ಹಾಂ, ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಬೇಕು ಅಂದರೆ ಅಷ್ಟೆ, ಅಂಟ್ಕೊಳ್ಳಲ್ಲ ಅಷ್ಟೆ.
ಓಕೆ, ಏನು ಅಂಟ್ಕೊಳ್ಳಲ್ಲ. ಹ್ಞೂ
ಆ್ಯಕ್ಚುಲಿ ಬಾಳೆ ಎಲೆನಲ್ಲಿ ತಟ್ಟಬೇಕು, ಅದಾದ್ರ ಟೇಸ್ಟೇ ಬೇರೆ.
ಹ್ಞೂ ಹ್ಞೂ ಹೋಗ್ಲಿ ಬಿಡಿ, ನೆಕ್ಸ್ಟ್ ಟೈಮ್ ನಾನೇ ಬಾಳೆ ಎಲೆ ತೊಗೊಂಬರ್ತೀನಿ, ನೀವು ರೊಟ್ಟಿ ಮಾಡ್ತೀನಿ ಅನ್ನುವಾಗ ಅವಾಗ ನಮ್ಗೆ ಇನ್ನೊಂದು ರೊಟ್ಟಿ ತೋರಿಸ್ಕೊಡಿ, ಬಾಳೆ ಎಲೆಯಲ್ಲಿ ತಟ್ ಮಾಡೋಣ.
ನೆಕ್ಸ್ಟ್ ಟೈಮ್ ಬಾಳೆ ಇಲ್ಲ. ಹಾಂ, ಯಾ ಯಾ ಮಾಡೋಣ
ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಈ ರೊಟ್ಟಿ ಎಲ್ಲ.
ಅಲ್ವಾ? ಹಾಂ
ಹಾಂ, ಅದು ಹೆಸರು ಬೇಳೆ ಮಧ್ಯ ಮಧ್ಯ ಒಂದೊಂದಿರೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಅದು.
ಹಾಂ, ಮಧ್ಯೆ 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 ಅದು. ಹಾಂ ನೋಡಿ
ವೆರಿ ನೈಸ್.
ಅಲ್ವಾ?
ಹ್ಮ್, ಇದು ಯಾವ್ದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ? ಮೊಸರು ಉಪ್ಪಿನಕಾಯ?
ಇದು ಮೊಸರು ಬೆಣ್ಣೆ ಚಟ್ನಿನೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಕಾಯಿ ಚಟ್ನಿ ಅದರಲ್ಲೂ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿರುತ್ತೆ.
ಹಾಂ ಹಾಂ, ಕಾಯಿ ಚಟ್ನಿ ಅದು ಅದು ಚೆನ್ನಾಗಿ, ಎಲ್ಲ ಕಾಂಬಿನೇಷನ್ಗೂ ಚೆನ್ನಾಗಿರುತ್ತೆ ರೀ ಇದು.
ಹ್ಮ್, ಮೊಸರು ಚಟ್ನಿ ಪುಡಿ, ಮೊಸರು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ? Very nice.
ಎಲ್ಲ ಕಾಂಬಿನೇಷನ್ಗೂ ಚೆನ್ನಾಗಿರುತ್ತೆ.
ನನಗೆ ತುಪ್ಪ ಮತ್ತೆ ನಿಂಬೆಕಾಯಿ ಉಪ್ಪಿನಕಾಯಿ ಜೊತೆ ತಿನ್ಬೇಕನ್ಸ್ತಾ ಇದೆ.
ಹಾಂ, ಹೌದಾ?
ಇದೆಯಾ ನಿಂಬೆಕಾಯಿ? ಓ ಹೌದಾ ಅಂದ್ಬಿಟ್ಟು ತಕ್ಷಣ ನೋಡ್ತೀಯಾರ, ಇದೆಯಾ ನಿಂಬೆಕಾಯಿ ಉಪ್ಪಿನಕಾಯಿ ಅಂತ ಆಗ್ಲೇ. ಇದೆಯಾ ನಿಂಬೆಕಾಯಿ ಉಪ್ಪಿನಕಾಯಿ?
ಚೆಕ್ ಮಾಡಬೇಕು.
ನೋಡಿ, ಪರವಾಗಿಲ್ಲ ಪರವಾಗಿಲ್ಲ, ನಾನು ಸುಮ್ಮನೆ ಹೇಳಿ ಜನರಲ್ ಆಗಿ ನನ್ನ ಕಾಂಬಿನೇಷನ್.
ಇಲ್ಲ ಇಲ್ಲ, ಹಾಂ ನಿಂಬೆಕಾಯಿ ಚೆನ್ನಾಗಿರುತ್ತೆ.
ನನಗೆ ನಿಂಬೆಕಾಯಿ ಉಪ್ಪಿನಕಾಯಿ, ಹೇರಳೆಕಾಯಿ ಉಪ್ಪಿನಕಾಯಿ ಎರಡೂ ಇಷ್ಟ.
ಓ, ಹೆರಳೆಕಾಯಿ ಅಂತೂ ತುಂಬ ಚೆನ್ನಾಗಿರತ್ತಲ್ಲ.
ಆ ಜೀನ್ಸ್.
ಇದು ನೋಡಿ, ಇದು ರೆಡಿ ಆಯಿತು.
ಓ ಸೂಪರ್.
ತಟ್ಟೆಗೆ ಹಾಕೋಣ.
Hmm okay, so super power green Rotti with ಬೆಣ್ಣೆ ಚಟ್ನಿ ರೆಡಿ ಇದೆ.
Okay, ಹ್ಞೂ
ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ ಹೇಳ್ತೀನಿ.
ಹೇಳಿ.
ನೋಡಕ್ಕಂತೂ ಸಖತ್ತಾಗಿದೆ.
Colour green green.
And also ಘಮ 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 ಅಂತಿದೆ. ತಗೊಳ್ಳಿ ನೀವು. ಹಾಂ, ನೈಸ್. ಚೆನ್ನಾಗಿ ಬೆಣ್ಣೆ ತಗೊಂಡು ಬರೀ ಫಸ್ಟು ರೊಟ್ಟಿ ಟೇಸ್ಟ್ ಮಾಡ್ತೀನಿ ಆಯಿತಾ?
ಹ್ಞೂ
ಹ್ಞೂ, ಹ್ಞೂ ಸೂಪರ್ ಆಗಿದೆ.
ಹ್ಞೂ
ಟೆಕ್ಸ್ಚರು ಅಷ್ಟೇ ಪರ್ಫೆಕ್ಟಾಗಿದೆ, ಸಾಫ್ಟಾಗಿದೆ. ಹೆಸರು ಬೇಳೆ ಎಷ್ಟು ಚೆನ್ನಾಗಿ ಆ್ಯಡ್ ಮಾಡಿದೆ ಗೊತ್ತಾ ಇದಕ್ಕೆ ಫ್ಲೇವರು.
ಹೌದಾ?
ಹ್ಞೂ
ಓ ಸೂಪರ್. ಖಾರ ಅನ್ನಿಸ್ತಾ ಇಲ್ವಾ?
ಸಾಕ ಇಲ್ಲ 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 ಇಲ್ಲ, ಖಾರ ಇಲ್ಲ, ಕರೆಕ್ಟಾಗಿದೆ.
ಹೌದಾ?
ಓ ಕರೆಕ್ಟಾಗಿದೆ, ಏನಿಲ್ಲ. ಇಷ್ಟು ಬೇಕು ಇದಕ್ಕೆ.
ಓ ಸೂ ಹ್ಞೂ
ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಹಾಕಿದ್ರೂ ನಡೆಯುತ್ತೆ, ಅಂದರೆ ಖಾರ ತಿನ್ನೋರಿಗೆ.
ಹ್ಞೂ ಖಾರ ತಿನ್ನೋರಿಗೆ.
ನನಗೆ ಕರೆಕ್ಟಾಗಿದೆ, ನಾನು ಸ್ವಲ್ಪ ಖಾರ ಕಡಿಮೆ, ಸೊ ಕರೆಕ್ಟಾಗಿದೆ ನನಗೆ.
ಓ ಸೂಪರ್. ಹ್ಞೂ
ಇನ್ನೂ ಬೇಕು ಖಾರ ಅನ್ನೋರು ಇನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬಹುದು ಆ್ಯಕ್ಚುಲಿ. ಅವಾಗ ನಿಮಗೆ ಜೊತೆಲಿ ಏನು ಬೇಕಾಗೋದೇ ಇಲ್ಲ.
ಚಟ್ನಿ ಬೇಕಾಗಿಲ್ಲ.
ನೀವು ಟೇಸ್ಟ್ ಮಾಡಿದ್ರಿ ಅಲ್ವಾ, ಹೆಂಗಿದೆ?
ಹಾಂ
ಮಾಮೂಲಾಗಿ ಮಾಡೋ ಥರ ಇದೆಯಾ ನೀವು?
ಹಾಂ, ಮಾಮೂಲಾಗಿದೆ.
ಹಾಂ, ಸೂಪರಾಗಿದೆ.
ಹಾಂ, ಹ್ಞೂ ಶುಂಠಿ ಶುಂಠಿ ಫ್ಲೇವರು,
ಹ್ಞೂ ಎಲ್ಲ ಫ್ಲೇವರ್, ಸಬ್ಸಿಗೆ ಸೊಪ್ಪು.
ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು
ನನಗೆ ನಾನು ಇದನ್ನ ತಿನ್ನೋದ್ರಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು.
<laughs> ತಿನ್ನೋಡಿ ಹೇಗಿದೆ ಅಂತ. ಇನ್ನು ಚಟ್ನಿ ಜೊತೆ ಹ್ಞೂ
ಇದು ಪವರ್ ಪ್ಯಾಕ್ಡ್ ಅನ್ನೋದು ತಿನ್ನುವಾಗಲೇ ನಮಗೆ ಗೊತ್ತಾಗ್ತಾ ಇದೆ.
ಗೊತ್ತಾಗತ್ತೆ.
ಇದು ಸಕ್ಕತ್ತಾಗಿದೆ. ಪಾಲಕ್ ಸೊಪ್ಪು ಎಲ್ಲದ್ರದ್ದು ಫ್ಲೇವರು ತುಂಬ ಚೆನ್ನಾಗಿ ಇಂಟ್ಯಾಕ್ಟ್ ಆಗಿದೆ.
ಹ್ಞೂ ಪಾಲಕ್. ಓಕೆ,
ಆ್ಯಂಡ್ ಪರ್ಫೆಕ್ಟ್ ಉಪ್ಪು ಖಾರ ಹದವಾಗಿದೆ ನಿಜವಾಗ್ಲೂ.
ಹ್ಞೂ ಮಿಸ್ ಮಾಡ್ಕೊಳ್ದೆ ಮನೇಲಿ ಮಾಡ್ಕೊಳ್ಳಿ.
ಹಾಂ, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಇದು ಸೂಪರ್ ಪವರ್ ರೊಟ್ಟಿನೇ.
ಹ್ಞೂ
ಸೊ ಮಿಸ್ ಮಾಡದೆ ಈ ರೊಟ್ಟಿನ ಫಸ್ಟ್ ಆಫ್ ಆಲ್ ನೀವು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ.
ಹ್ಞೂ
ಪ್ಲೀಸ್ ಇದನ್ನು ಮನೇಲಿ ಟ್ರೈ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಟೇಸ್ಟಿಯಾಗೂ ಇದೆ, ಹೆಲ್ದಿಯಾಗೂ ಇದೆ. ಆ್ಯಂಡ್ ಮಕ್ಕಳಿಗೆ ಕೊಡೋಕ್ಕೆ ನಿಜವಾಗ್ಲೂ it's a very very good option.
ಎಲ್ಲ ಏಜಿನವ್ರಿಗೂ ಇದು ಒಳ್ಳೇದು.
ಹೌದು, ಖಂಡಿತವಾಗ್ಲೂ
ಎಲ್ಲ ಶುಗರ್ ಇರೋರಂತೆ, ಬಿ ಪಿ ಇರೋರಂತೆ, ಅವರು ಇದು ಏನೇನೋ ಪ್ರಾಬ್ಲಮ್ಸ್ ಇರೋರ್ಗೆಲ್ಲರಿಗೂ ಒಳ್ಳೇದೆ.
ಹೌದು, ಕರೆಕ್ಟು. ಅಂದರೆ ಸ್ವಲ್ಪ ಈ ಕರ್ಬೇವಿನ ಸೊಪ್ಪು ತಿನ್ನಲ್ಲ, ಶುಂಠಿ ತಿನ್ನಲ್ಲ ಅಂತ ನೀವು ಹೇಳ್ದಂಗೆಲ್ಲ ಮಾಡ್ತಿದ್ರೆ, ಸಬ್ಸಿಗೆ ಸೊಪ್ಪು ತಿನ್ನಲ್ಲ, ಹಾಂ
ಹ್ಞೂ ಸಬ್ಸಿಗೆ ಸೊಪ್ಪು ತಿನ್ನಲ್ಲ ಅನ್ನೋರಿಗೆಲ್ಲ ಇದೆಲ್ಲ ಹಾಕ್ಕೊಟ್ರೆ ರಿಚ್ ಐರನ್ ಇರುತ್ತೆ ಅದರಲ್ಲಿ ಅಲ್ವಾ.
ಅಷ್ಟೆ. ಹ್ಞೂ
ಸೊಪ್ಪು ಕಂಪಲ್ಸರಿ ವಾರಕ್ಕೆ ಮೂರು ದಿನ ಈ ಥರ ಮಿಕ್ಸ್ ಮಾಡಿ, ಇಲ್ಲ ಸಿ ಹೇಗಾದ್ರೂ ಸರಿ, ಸಪ್ರೇಟ್ ಸಪ್ರೇಟ್ ಆಗಾದ್ರೂ ಸರಿ, ಸೊಪ್ಪು ಮಕ್ಳಿಗೆ ಕೊಟ್ಟರೆ ನಾವು ತಿಂದರೆ ನಾವು ಆರೋಗ್ಯವಾಗಿರ್ತೀವಿ, ಮಕ್ಕಳು ಆರೋಗ್ಯವಾಗಿರ್ತಾರೆ.
ಸೂಪರ್ ಆಗಿದೆ, ಪ್ಲೀಸ್ ಟ್ರೈ ಮಾಡಿ. ಸಂಧ್ಯಾ ಅವರೇ, ಮನ್ಸಾರೆ thanks ಹೇಳ್ತಾ ಇದ್ದೀನಿ ನಾನು, ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ.
ಹ್ಞೂ ವಾ, Thank you.
Thank you so much. ನಾನು ಸಾಕಷ್ಟು ಕಲಿತಿದ್ದೀನಿ, ಸಾಕಷ್ಟು ಹೊಸ ಹೊಸದು ನನ್ನ ಅಡುಗೆ ಮನೆಗೆ ಆ್ಯಡ್ ಆಗ್ತಾ ಇದೆ. So which is very nice as a positive sign.
Okay, super. ಹ್ಞೂ ಹೌದು, ಅದೇ ಇಂಪಾರ್ಟೆಂಟ್ ರೀ.
ಎಲ್ಲ ಹೆಲ್ದಿಯರ್ ವರ್ಷನ್ ಒಳಗೆ ಬರ್ತಿದ್ದಿಲ್ಲ, so very nice.
Okay.
So thank you so much once again, ನಾವು ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದಕ್ಕೆ.
ಓಕೆ.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ಗೆ ಸ್ವಲ್ಪ ಪ್ರೀತಿ ತೋರಿಸೋದಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸರಿನಾ? ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಸದ್ಯಕ್ಕೆ ರೊಟ್ಟಿನ ಖಾಲಿ ಮಾಡ್ತೀನಿ. ಅಲ್ಲಿ ತನಕ tata, bye bye, love you all.